ನಿಧಾನ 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 ನಿಧಾನ. ಮುಂದೆ ಹೋಗ್ಲಾ? ಮುಂದೆ ಹೋಗ್ಲಾ?
ಯಾಕಪ್ಪ ಕಾಣ್ತದೆ ಇಲ್ಲ ರೋಡು.
ಹಾ ಓಯ್, ಜೊತೆಲೇ ಇರು, ಜೊತೆಲೇ ಇರು. ಏನ್ ಕಾಣ್ತಾನೆ ಇಲ್ಲ ಇಲ್ಲಿ. ಮರಗಳು ಬೇರೆ ಬೀಳ್ತದ ಮರ. ಓವರ್ಟೇಕ್ ಮಾಡ್ಬೇಡ, ಓವರ್ಟೇಕ್ ಮಾಡ್ಬೇಡ, ಕಟ್ಟಿಂಗ್ಸ್ ಗೊತ್ತಾಗಲ್ಲ. ನೋಡಿ ಮಗ, ಇದೇ ನೀರು. ಆ ಫಾಲ್ಸಲ್ಲಿ ಬರುತ್ತಲ್ಲ, ಇದೇ ನೀರೇ ಅದು. ನೋಡಿ ಕಾವೇರಿ ಫಾರೆಸ್ಟ್ ಒಳಗಡೆ ಕಾವೇರಿ. ಇದು ನೋಡಿದ್ರೆ ಭಯ ಆಗತ್ತಲ್ಲ ಗುರು.
1 ಪಾಯಿಂಟ್ ಕೊಡ್ತೈತ ಮೈಲೇಜ್ ಈಗ.
ಹಾ ಏನೋ
1 ಪಾಯಿಂಟ್ ಪೆಟ್ರೋಲ್
ಇಲ್ಲಪ್ಪ, 3 ಪಾಯಿಂಟ್ ಇತ್ತು ಕಣ.
ಹೊಡ್ಸಂತೈತೆ.
ಅಯ್ಯೋ ಗೊತ್ತಿಲ್ಲ, ಇದು ಪೆಟ್ರೋಲ್ ಆಗುತ್ತೆ, ಪೆಟ್ರೋಲ್ ಅಂತ ಏನೋ ಇದು ಮಾಡೋಕ್ಕಾಗಲ್ಲ.
ರಾತ್ರಿ ಮಾತ್ರ ಯಾರು ಬರಕ್ ಹೋಗ್ಬಿಡ್ರಿ. ಮತ್ತೆ
ತಡಿ, ಮುಖ ತೋರಿಸು ಬಾರ ಇಲ್ಲಿ ಬಾ.
ರಾತ್ರಿ ಮಾತ್ರ ಯಾರು ಬರಕ್ ಹೋಗ್ಬಿಡ್ರಿ ಒಂದು.
ನೈಟ್ ಟೈಮಲ್ಲಿ ಬಿಸ್ಲೆ ಘಾಟಿಗೆ ಯಾರು ಬರಕ್ ಹೋಗ್ಬೇಡಿ. ಬಂದ್ರೆ ಏನಿದ್ರು
ಯಾಕಂದ್ರೆ ಫಾಗ್ ಲೈಟು, ಎಲ್ಲೋ ಲೈಟ್ ಬಹಳ ಇಂಪಾರ್ಟೆಂಟ್ ಏನಂದ್ರೆ ಸಾರಿ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್. ಫಾಗ್ ಲೈಟ್ ಇಲ್ಲ ಅಂದ್ರೆ ಭಾರಿ ಕಷ್ಟ. ಒಂಚೂರು ಆದಷ್ಟು ನೈಟ್ ಟೈಮಲ್ಲಿ ರೈಡ್ ಮಾಡೋದನ್ನ ಅವಾಯ್ಡ್ ಮಾಡಿ, ಯಾಕಂದ್ರೆ ಹೇಳಕ್ಕಾಗಲ್ಲ. ಇಲ್ಲಾಂದ್ರೆ ಬರ್ತೀರಾ ಅಂದ್ರೆ ಗ್ರೂಪ್ ಗ್ರೂಪಲ್ಲಿ ಬನ್ನಿ, ಸಿಂಗಲ್ ಎಲ್ಲ ಬರಕ್ ಹೋಗ್ಬೇಡಿ, ಡೇಂಜರೇ, ಬರಕ್ ಹೋಗ್ಬೇಡಿ. ಯಾಕಂದ್ರೆ ಅದು ಇಲ್ಲಿ ಏನು ಆಗಿಲ್ಲ ಅಂದ್ರು, ಇಲ್ಲಿ ಏನು ಇದು ಮಾಡಿಲ್ಲ ಅಂದ್ರು ನಿಮಗೆ ನೀವೇ ಹೆದರ್ಕೊಂತೀರ. ಅಂದ್ರೆ ಅದೊಂದು ಇರತ್ತಲ್ಲ, ಹೆದರ್ಕೊಂತೀರ. ಹೆದರ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ. ಹುಷಾರು, ಸೇಫ್ ರೈಡ್, ಹುಷಾರಾಗಿ ಬನ್ನಿ ಈ ಕಡೆ ಬರೋದಾಗಿದ್ರೆ.
ಹೋಗೋಣ
ಓಕೆ, ಹೋಗೋಣ.
ಕ್ಯಾಮ್ರಾಮ್ಯಾನ್.
ಬಾಯ್. ಹಾಂ, 16 ಕಿಲೋಮೀಟ್ರು. ಬ್ರೋ ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಮಸ್ತ್ ಆಗಿದೆ ಎಕ್ಸ್ಪೀರಿಯನ್ಸ್. ರಾತ್ರಿ ಮಾತ್ರ ಬರಕ್ ಹೋಗ್ಬೇಡ್ರಿ.
ಏನು ನೀವು ಅಲ್ಲ ಸಾಕಲ್ಲಿ ಕೂತಿದ್ದೀರಾ? ಹೇಳು, ಅರ್ಧ ಗಂಟೆ ಆದ್ಮೇಲೆ ಹೇಳ್ತೀರ ರಿಪ್ಲೈ.
ಅಲ್ಲ, ರಾತ್ರಿ ಮಾತ್ರ ಬರಕ್ ಹೋಗ್ಬೇಡ್ರಿ. ಒಂದು
ಬಂದ್ರೆ ಭಾರಿ ಡೇಂಜರ್. ಒಂದ್ ಪಕ್ಷ ಗ್ರೂಪಲ್ಲಿ ಬಂದ್ರೆ ಏನು ಅನ್ಸಲ್ಲ, ಸಿಂಗಲ್ ಬಂದ್ರೆ
ಅಂತೆ ನೀರ್ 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 ಸಿಗತ್ತೆ, ಕೊಡಕ್ಕಾಗಲ್ಲ.
ಡೇಂಜರೇ. ಕಷ್ಟ ಕಷ್ಟ ಅಂದ್ರೆ ತುಂಬಾ ಕಷ್ಟ. ಇಬ್ರು ಬರಕ್ಕೂ ಆಗಲ್ಲ ಬಿಡು. ಹಾ, ಇಬ್ರು ಬರಕ್ಕೂ ಆಗಲ್ಲ, ಭಯ ಆಗತ್ತೆ. ಬಟ್ ಅಂದ್ರೆ ಮೇಲ್ ತುಂಬಾ ಭಯ ಆಯ್ತು, ಏನು ಕಾಣ್ತಾನೆ ಇಲ್ಲ, ಜೀರೋ ವಿಸಿಬಿಲಿಟಿ. ನಂದ ಕರೆಕ್ಟ್ ಇದಪ್ಪ ಪೊಸಿಷನು. ತುಂಬಾ ಡೌನ್ ಆಗ್ಬಿಟ್ರೆ ಫ್ರಂಟಿಂದ ಏನು ಕಾಣಲ್ಲ. ಈಗ ನೋಡಿದ್ದು ಎಲ್ಲೋ ಹಾಕ್ತೀನಿ ನೋಡು, ಡೌನ್ ಇದೆಯಾ, ಅಲ್ಲಿದೇನು ಕಾಣಲ್ಲ. ಏನ್ ಗಿಡ ರೋಡಲ್ಲೆಲ್ಲ ಬೆಳ್ಕೊಂಡಿದ್ದೆ ಪಪ್ಪು. ಅಲ್ಲಿ ಮರ ರೋಡಲ್ಲಿ ಬಿದ್ದಿತ್ತಲ್ಲ, ಮಿಸ್ಸಾಗಿ ನಾವು ಬರೋ ಟೈಮಲ್ಲಿ ಅಲ್ಲಿ ಬಿದ್ದಿದ್ರೆ ಏನ್ ಕತೆ?
ಚೆನ್ನಾಗಿದೆ ದೇವಸ್ಥಾನ. ಫುಲ್ ಗಡಿ ಚಾಮುಂಡೇಶ್ವರಿ, ಗಡಿ ಚಾಮುಂಡೇಶ್ವರಿ ಅಮ್ಮನ ದೇವಸ್ಥಾನ. ಹೋಗೋಣ ಒಳಗೆ.
ಇಲ್ಲ ಯಾಕೆ ಗಾಡಿ ಮುಂದೆ ಇಲ್ಲ ಯಾಕೆ ಗಾಡಿ ಪೂಜೆ ಮಾಡಿ ಸ್ವಲ್ಪ ಹೂವು ಇಲ್ಲ
ಸರಿ. ಹ್ಞೂ, ಹಂಗೆ ಮಾಡೋಣ. ಪಕ್ಕದಲ್ಲಿ ಹಾಕ್ಬಿಡಮ್ಮ, ಇಲ್ಲ ಹಾಕ್ಬಿಟ್ಟಿಲ್ಲ. ಪಾಪು ನೋಡ, ಇದು ಹೆಂಗಿತ್ತಿದು?
ಹೋಗಿಲ್ಲ ಫಾಲ್ಸ್.
ಕೈ ಮುಕ್ಕೊಂಡು ಹೋಗ್ಬಿಡೋಣ.
ಸ್ನಾನ ಮಾಡ್ಬೋದು ಆರಾಮಾಗಿ.
ಯಾವ ಫಿಲ್ಟರ್ ಬಾಟ್ಲ್ ನೀರಿಗೂ ಕಮ್ಮಿ ಇಲ್ಲ ಇದು. ಫಿಲ್ಟರ್ ಬಾಟ್ಲಿ ನೀರೇ ಸೋತೋಗ್ಬಿಡತ್ತೆ ಇದು ಮುಂದೆ. ಬಾ ಬ್ರೋ. ಪೂಜೆ ಮಾಡಿ
ಏನು ಕೊಡುತ್ತೆ.
ಬ್ರೋ, ಇದು ಹೆಂಗಿದೆ ಎಕ್ಸ್ಪೀರಿಯನ್ಸು? ಇದು ಹೆಂಗಿದೆ ಎಕ್ಸ್ಪೀರಿಯನ್ಸು? ಇದು ಫಸ್ಟ್ ಟೈಮ್ ಅಲ್ಲ ನೀನು ನೋಡ್ತಾ ಇರೋದು? ಇದು ಬಂದಿದೆಯಾ ಇಲ್ಲಿ?
ಹಾಂ, ನಿಲ್ಸಿಲ್ಲ ಗಾಡಿ.
ಒಟ್ಟು ಬಂದಿದ್ಯಾ?
ಹಾಂ,
ನಿಲ್ಸಿಲ್ಲ ಗಾಡಿ.
ನಾನು ಒಂದು 12 ಗಂಟೆ ಮಧ್ಯಾಹ್ನ.
ಬಸ್ ಬರುತ್ತಲ್ಲ, ಎಲ್ಲ ಬಸ್ಸು ಲಾರಿ ಎಲ್ಲರೂ ಬಂದು ನಿಲ್ಸಿ ಪೂಜೆ ಕೈ ಮುಕ್ಕೊಂಡು ಹೋಗ್ತಾರೆ.
ನಾವು ಮಧ್ಯಾಹ್ನ 12 ಗಂಟೆ ಅಷ್ಟ್ರಲ್ಲೇ.
ತಗೋ ಬ್ರೋ, ಇದೇನು ಬ್ರೋ ಗಂಟೆ ಇರುತ್ತಲ್ಲ. ಅಲ್ಲ ಕಣಲ್ಲೇ. ಹಾಂ
ಹೇಳಿ ಬ್ರೋ, ಯಾವರು? ಶಿವಮೊಗ್ಗ. ಅಲ್ಲಿಂದ ರೈಡಿಂಗ್ ಹೋಗ್ಬೇಕಾ?
ಹಾಂ,
ಅಲ್ಲಿಂದ ರೈಡಿಂಗ್ ಹೋಗ್ಬೇಕಾ? ಬರ್ತಾ ಇರ್ತೀವಿ ಅಲ್ಲಿಂದ. ಹಾಗೆ ಇಲ್ಲ ಕೊಡಗು.
ಕೊಡಗು ಇಲ್ಲ, ಭಾನುವಾರ ಇದು ಹತ್ರ ಇದೆ.
ಮಾಡ್ತೇನೆ ನೀನು
ಇಬ್ರು.
ಗಂಟೆ ಎಲ್ಲ ಬಿಟ್ಬಿಟ್ಟಲ್ಲಪ್ಪ. ಬಾ ಬಾ, ಇಂಥ ಪೂಜೆ ಎಲ್ಲ ತುಂಬ ನೋಡ್ಬಿಟ್ಟು ಎಷ್ಟೆಷ್ಟು ಅರ್ಜೆಂಟಾಗಿ ಮಾಡ್ತಾನೆ ನೋಡು ಅವನು. ಆ ಸ್ಮೆಲ್ ನೋಡಿ ಹೆಂಗಿದೆಲ್ಲ ಹೂವದ್ದು. ಪಾಪ ನೀ ಸರ್ಕೊ.
ಎಲ್ಲಿ ತಂದಿರಿ?
ಪಾಪ ಏನ್ರಿ ಇವೆಲ್ಲ? ಮಾ ತಾಯಿ ಒಳ್ಳೇದಾಗ ಚೆನ್ನಾಗಿದೆ.
ಇದೆ.
ಹಾ, ಪೀಸಾ? ಏನ್ ಪೀಸು? ಕೋಣ ಆ ದೇವಸ್ಥಾನದ್ದು ತಾಯಿದು ಪೂಜೆ ಏನಾರು ಬೇಡಿಕೆ ಬೇಡ್ಕೊಳ್ಳೋದು ಏನಾದ್ರು ಇತ್ತು ಅಂದ್ರೆ ಹರಕೆ ತೀರ್ಸ್ಕೊಂತಾರೆ. ಕೋಳಿ ಕುರಿ ಕೋಳಿ ಪೂಜೆ ಮಾಡ್ತೀವಿ. ಬಟ್ ಅದು ತಾಯಿಗೆ ಒಂಥರ ಏನೋ ಒಂಥರ ವೈಬ್ ವೈಬ್. ಹಾ
ನಮ್ಮತ್ತ ಹೋಗಿ ಸ್ಮೆಲ್ ಹೊಡಿತಾ.
ಹಾ ಕೇಳ ಊಟ ಇದೆಯಂತ. ಏಯ್ ದೇವಸ್ಥಾನ ನಾನು ಸ್ವಲ್ಪ ಇದ್ರೆ ಕೊಡ್ರಿ ಅಣ್ಣ ಅಂತ ಆಯ್ತು. ಹಾ, ಊಟ ಎಲ್ಲ ಬೇಡಕ್ಕೆಲ್ಲ ಹಿಂದೆ ಮುಂದೆ ಮಾಡ್ಕೊಂಬಾರ್ದು, ಬೇಡ ತಿನ್ಬಿಡ್ಬೇಕು. ಬಟ್ ಇಲ್ಲಿ ನೋಡು, ಅಲ್ಲಿಂದ ನಮಗೆ ಬಂದಾಗ ಏನೋ ಒಂಥರ ಇಲ್ಲಿ ದೇವ್ರ ಕೈ ಮುಗಿದ್ಮೇಲೆ ಏನೋ ಒಂಥರ ಪಾಸಿಟಿವ್ ಅಲ್ಲ.